ಗೋಕರ್ಣ karnataka ದ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಒಂದು ಪ್ರಸಿದ್ಧ ತೀರ್ಥಕ್ಷೇತ್ರ ಹಾಗೂ ಸಮುದ್ರತೀರ ಪ್ರವಾಸಿ ಸ್ಥಳ. ಇದು ಅರವಳಿ ಪರ್ವತಶ್ರೇಣಿಯ ಪಶ್ಚಿಮ ತುದಿಯಲ್ಲಿ ಅರಬ್ಬಿ ಸಮುದ್ರದ ತೀರದಲ್ಲಿ ನೆಲೆಗೊಂಡಿದೆ. ಗೋಕರ್ಣವು ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಪ್ರಾಕೃತಿಕ ಸೌಂದರ್ಯಗಳಿಂದ ಸಮೃದ್ಧವಾಗಿದೆ. ಗೋಕರ್ಣವು karnataka ದ ಉತ್ತರ ಕನ್ನಡ ಜಿಲ್ಲೆಯ ಕಂಕಣ ನದಿಯ ತೀರದಲ್ಲಿ ಇದೆ. ಕಾರವಾರದಿಂದ ಸುಮಾರು 60 ಕಿಲೋಮೀಟರ್ಗಳು ಹಾಗೂ ಬೆಂಗಳೂರು ನಗರದಿಂದ ಸುಮಾರು 485 ಕಿಲೋಮೀಟರ್ಗಳ ದೂರದಲ್ಲಿದೆ. ಧಾರ್ಮಿಕ ಮಹತ್ವ. ಗೋಕರ್ಣವು ಶಿವನ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾಗಿ ಪ್ರಸಿದ್ಧವಾಗಿದೆ. ಇಲ್ಲಿ ಇರುವ ಮಹಾಬಲೇಶ್ವರ ದೇವಾಲಯವೇ ಮುಖ್ಯ ಆಕರ್ಷಣೆ. ಪುರಾಣದ ಪ್ರಕಾರ ರಾವಣನು ಶಿವನಿಂದ ಪಡೆದ ಆತ್ಮಲಿಂಗವನ್ನು ಇಲ್ಲಿಯೇ ಬಿಟ್ಟನೆಂದು ನಂಬಿಕೆಯಿದೆ. ಗೋ ಅಂದರೆ ಕಿವಿ ಮತ್ತು ಕರ್ಣ ಅಂದರೆ ಕಿವಿ ಎಂಬ ಅರ್ಥದಲ್ಲಿದ್ದು, ಶಿವನ ಕಿವಿಯಿಂದ ಈ ಸ್ಥಳ ಹುಟ್ಟಿದಂತೆ ಪುರಾಣದಲ್ಲಿ ಹೇಳಿದೆ. ಪ್ರಸಿದ್ಧ ಕಡಲತೀರಗಳು. ಗೋಕರ್ಣವು ಸುಂದರ ಕಡಲತೀರಗಳಿಗೂ ಪ್ರಸಿದ್ಧವಾಗಿದೆ. ಓಂ ಬೀಚ್, ಓಂ ಆಕಾರದ ತೀರ ಅತ್ಯಂತ ಜನಪ್ರಿಯ. ಕುಡ್ಲು ಬೀಚ್ ಶಾಂತ, ವಿಶ್ರಾಂತಿಗಾಗಿ ಸೂಕ್ತ. ಹ್ಯಾಫ್ ಮೂನ್ ಬೀಚ್ ಮತ್ತು ಪ್ಯಾರಡೈಸ್ ಬೀಚ್ ಸಾಹಸಪ್ರಿಯ ಪ್ರವಾಸಿಗರ ಮೆಚ್ಚುಗೆ ಪಡೆದ ತೀರಗಳು. ಯೋಗ ಮತ್ತು ಪ್ರವಾಸ. ಗೋಕರ್ಣವು ಯೋಗ, ಧ್ಯಾನ ಮತ್ತು ಆತ್ಮಶಾಂತಿ ಹುಡುಕುವ ಪ್ರವಾಸಿಗರ ಪ್ರಿಯ ಸ್ಥಳವಾಗಿದೆ. ಇಲ್ಲಿ ಅನೇಕ ಯೋಗ ಕೇಂದ್ರಗಳು ಮತ್ತು ವಿಶ್ರಾಂತಿ ಆಶ್ರಮಗಳಿವೆ. ಸಾರಿಗೆ ಮತ್ತು ಪ್ರವೇಶ. ಗೋಕರ್ಣಕ್ಕೆ ರಸ್ತೆ, ರೈಲು ಹಾಗೂ ಹತ್ತಿರದ ವಿಮಾನ ನಿಲ್ದಾಣ ಗೋವಾ ಅಥವಾ ಹುಬ್ಬಳ್ಳಿ ಮೂಲಕ ತಲುಪಬಹುದು. ಗೋಕರ್ಣ ರಸ್ತೆ ರೈಲು ನಿಲ್ದಾಣದಿಂದ ಪಟ್ಟಣವು ಸುಮಾರು 6 ಕಿಲೋಮೀಟರ್ ದೂರದಲ್ಲಿದೆ. ಗೋಕರ್ಣವು ಧರ್ಮ, ಸಂಸ್ಕೃತಿ ಮತ್ತು ಪ್ರಕೃತಿಯ ಅದ್ಭುತ ಸಂಯೋಜನೆ. ಅದು ಶಿವಭಕ್ತರಿಗೂ, ಪ್ರಕೃತಿ ಪ್ರಿಯರಿಗೂ, ಪ್ರವಾಸಿಗರಿಗೂ ಮನಮೋಹಕ ಸ್ಥಳವಾಗಿದೆ.